ಜೀವನದಲ್ಲಿ ಒಮ್ಮೆಯಾದರೂ ಅಯೋಧ್ಯೆ ಶ್ರೀರಾಮ ಮಂದಿರಕ್ಕೆ ಹೋಗೋ ಆಸೆ ಇದೆಯಾ? ಪ್ರಭು ಶ್ರೀರಾಮನ ದರ್ಶನಕ್ಕೆ ಪಾತ್ರವಾಗೋ ಕನಸಿದ್ಯಾ? Don't worry, ಉತ್ತರ ಭಾರತದ ಪುಣ್ಯಕ್ಷೇತ್ರಗಳಿಗೆ ಅತಿ ಕಡಿಮೆ ಖರ್ಚಿನಲ್ಲಿ ಹೋಗಿ ಬರುವ ಸುವರ್ಣಾವಕಾಶ ನಿಮಗಾಗಿ ಬಂದಿದೆ. ಮುಧೋಳ ಭಾಗದ ಜನರಿಗಂತಾನೆ ಈ ಅವಕಾಶ ಒದಗಿ ಬಂದಿದೆ. ನಿಮ್ಮ ಕನಸನ್ನ ಈಡೇರಿಸಲು ಸಜ್ಜಾಗಿದೆ ಮಂಜುನಾಥ್ ಯಾತ್ರಾ ಕಂಪನಿ. ಹೌದು, ಕಳೆದ 32 ವರ್ಷಗಳಿಂದ ಲಕ್ಷಾಂತರ ಭಕ್ತರ ಕನಸನ್ನು ನನಸು ಮಾಡುತ್ತಾ ಬರುತ್ತಿದೆ. ಪ್ರತಿ ವರ್ಷ ಅಯೋಧ್ಯೆ ಸೇರಿದಂತೆ ಪವಿತ್ರ ಕ್ಷೇತ್ರಗಳಿಗೆ ಕರೆದುಕೊಂಡು ಹೋಗ್ತಾರೆ. ಈ ಬಾರಿ ಡಿಸೆಂಬರ್ 28ರಿಂದ ChaloAyodhya ಯಾತ್ರೆ ಆರಂಭವಾಗುತ್ತೆ. ಜೊತೆಗೆ ಜನವರಿ 6 ಮತ್ತು ಜನವರಿ 30ರಂದು 2 ಬಸ್ಗಳು ಹೊರಡುತ್ತವೆ. ಡಿಸೆಂಬರ್ 28ರಂದು ಹೊರಡುವ ಯಾತ್ರೆ 16 ದಿನಗಳ ಪ್ರವಾಸವಾಗಿದೆ. ಇನ್ನು ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದೆ. ಈ ಕುರಿತು ಮಾಲೀಕರಾದ ನಾರಾಯಣ ಕಲಾಲ ಅವರು ಹೇಳ್ತಾರೆ, ಕೇಳಿ.
ನಮಸ್ಕಾರ. ನಮ್ಮ ಮಂಜುನಾಥ ಯಾತ್ರಾ ಕಂಪ್ನಿ ವತಿಯಿಂದ ಈ 2025ರ ಪ್ರವಾಸ ಈ ಡಿಸೆಂಬರ್ 28 ಹಾಗೂ ಜನವರಿ 6ನೇ ತಾರೀಕು, ಜನವರಿ 30ನೇ ತಾರೀಕರಂದು ನಮ್ಮ ಬಸ್ಸುಗಳು ಹೊರಡಲಿವೆ. ಈ ChaloAyodhya ಅಂತ ನಾವು ಈ ಪ್ರವಾಸವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ 8 ಜ್ಯೋತಿರ್ಲಿಂಗ, ಅಯೋಧ್ಯ, ದಿಲ್ಲಿ, ಆಗ್ರಾ, ಮಧುರಾ, ಬೃಂದಾವನ್, ಗೋಕುಲ್ ಈ ಥರ ಪುಣ್ಯಕ್ಷೇತ್ರಗಳ ಪ್ರವಾಸ ನಾವು ಸತತವಾಗಿ 32 ವರ್ಷಗಳಿಂದ ನಿಮ್ಮ ಸೇವೆಯಲ್ಲೇ ಮುಂದುವರಿತಾ ಇದ್ದೀವಿ. ಇದು 16 ದಿನಗಳ ಪ್ರವಾಸ, 18,000 ರೂಪಾಯಿ. ಊಟ, ವಸತಿ, ರೂಮ್ ಚಾರ್ಜ್ ಎಲ್ಲ ಸೇರಿ. ಇನ್ನು ಕೆಲವು ಸೀಟುಗಳು ಖಾಲಿ ಇವೆ. ಬರುವಂಥ ಯಾತ್ರಿಕರು ಬೇಗನೆ ತಮ್ಮ ಹೆಸರುಗಳನ್ನು ಕೆಳಗೆ ಕೊಟ್ಟ ಸಂಸ್ಥೆಯ ನಂಬರ್ ಮೂಲಕ ನೋಂದಾಯಿಸಿಕೊಳ್ಳಬೇಕಾಗಿ ವಿನಂತಿ.
ಈ ಪ್ರವಾಸದಲ್ಲಿ 8 ಜ್ಯೋತಿರ್ಲಿಂಗಗಳು, ಕಾಶಿ, ಪ್ರಯಾಗ್ರಾಜ್, ಉಜ್ಜಯಿನಿ, ದೆಹಲಿ, ಆಗ್ರಾ ಸೇರಿದಂತೆ ಪ್ರಮುಖ ಸ್ಥಳಗಳಿಗೆ ಕರೆದೊಯ್ಯಲಾಗುವುದು. ಊಟ, ವಸತಿ ಸೇರಿ ಕೇವಲ 18,000 ರೂಪಾಯಿ ವೆಚ್ಚದಲ್ಲಿ ಉತ್ತಮ ಪ್ರವಾಸ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ. Run TV news, Mudhol. ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ. ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಕಲೆಕ್ಷನ್ಸ್ಗೆ. ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ 30% ಡಿಸ್ಕೌಂಟ್. ಎಲ್ಲಾ ತರಹದ branded suiting, shirting, fancy sarees, readymade men's wear, ladies wear, kids wear, under garments, ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್, ರನ್ನ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.